ಹಾಯ್, ಹಲೋ, ನಮಸ್ಕಾರ. ಇವತ್ತು ಇನ್ನೊಂದು ರೂಟಲ್ಲಿ ಹೋಗ್ತಾ ಇದ್ದೀನಿ. ಶಿವಮೊಗ್ಗದಿಂದ ಕೊಡಚಾದ್ರಿ ಹೋಗುವಂಥ ರೂಟಲ್ಲೇ ಹೋಗುವಾಗ ನಾವು ನಮಗೆ ಯಾವ ನೋಡುವಂಥ ಜಾಗ ಸಿಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಈ ರೂಟಲ್ಲೇ ಹೊಸನಗರ ಹೋಗೋ ರೂಟು, ಶಿವಮೊಗ್ಗದಿಂದ ಹೊಸನಗರಕ್ಕೆ. ಮೊದಲನೇದಾಗಿ ನೀವು ಬರುವಾಗ ಶಿವಮೊಗ್ಗದಿಂದ ಸರಿ ಸುಮಾರು ಒಂದು ಮೂವತ್ತ ಎರಡು ಮೂವತ್ತಾರು ಕಿಲೋಮೀಟ್ರಿಗೆ ನಿಮಗೆ the famous Arasalu railway station ಇತ್ತಲ್ಲ, ಮಾಲ್ಗುಡಿ ಡೇಸ್ ಶೂಟ್ ಮಾಡಿದರು. ಮಾಲ್ಗುಡಿ ಡೇಸ್ ಮ್ಯೂಸಿಯಂ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ನ. ಸೊ ಬನ್ನಿ ನೋಡೋಣ. ಇದೊಂದು ನೋಡಿ ಹೆಂಗಿದೆ ಮಾಲ್ಗುಡಿ ಒಂದು ಕೆಫೆಟೇರಿಯಾ ಮುಂಚೆ ಇತ್ತು, ಬಟ್ ಇವಾಗ ಇದನ್ನು ಇವಾಗ ಇದನ್ನು ಕ್ಲೋಸ್ ಮಾಡಿದೆ. This is Malgudi museum. ಈ ಜಾಗದಲ್ಲೇ the famous Malgudi Shankar Nag ನಿರ್ದೇಶನ ಮಾಡಿದಂಥ ಮಾಲ್ಗುಡಿ ಸೀರಿಯಲ್ಲು ಒಂಬೈನೂರ ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು ಮೂರು ವರ್ಷ ಶೂಟಿಂಗ್ ನಡೆದಿತ್ತು. ಅದೊಂದು ಅಮೇಝಿಂಗ್ ನೋಡೋಣ. ಸೊ ಈ ರೈಲ್ವೆ ಸ್ಟೇಷನ್ನ ಮ್ಯೂಸಿಯಮ್ಗಾಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಇನ್ನೊಂದು ಒಂದು ಇನ್ಫಾರ್ಮೇಷನ್ ಅಂತಂದರೆ, ಹಾಯ್ ಹಾಯ್ ಹಲೋ ಹಾಯ್, ಏನೋ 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 ರಾಜ, ಹ್ಞೂ ಹ್ಞೂ ಓಕೆ. ಸೊ ಇನ್ನೊಂದು ಏನು ಇನ್ಫಾರ್ಮೇಷನ್ ಅಂತಂದರೆ, ಈ ಮಾಲ್ಗುಡಿ ಮ್ಯೂಸಿಯಂನ ಮಾಲ್ಗುಡಿ ಟೆಲಿ ಸೀರಿಯಲ್ಲು ಆರ್ಟ್ ಡೈರೆಕ್ಟರ್ ಇದ್ದರು ಜಾನ್ ದೇವರಾಜ್ ಅಂತ. ಅವರೇ ಎಲ್ಲ ಈ ಮಾಲ್ಗುಡಿ ಎಪಿಸೋಡ್ಗೆ ಆರ್ಟ್ ಡೈರೆಕ್ಟರ್ ಆಗಿದ್ದರು. ಆಗುಂಬೆ ಅಥವಾ ಅಲ್ಲಿರುವಂಥ ಸ್ಟ್ಯಾಚ್ಯೂನ ಮಾಡಿದ ಅದೇ ಜಾನ್ ದೇವರಾಜ್ ಅವರೇ ಶಂಕರ್ನಾಗ್ ಜೊತೆ ಕೆಲಸ ಮಾಡಿದವರೇ ಈ ಮಾಲ್ಗುಡಿ ಮ್ಯೂಸಿಯಂನ ಮಾಡಿದವರು, ಡಿಸೈನ್ ಮಾಡಿದವರು. ಸೊ ಈ ಜಾಗದಲ್ಲೇ ಶೂಟಿಂಗು ನಡೆದಿರುವಂಥ ಜಾಗ. ಅದನ್ನು ಕಾಲಕ್ರಮೇಣ ಮುಂದಿನ ದಿನಗಳಲ್ಲಿ ಅದನ್ನು ಮ್ಯೂಸಿಯಮ್ಗೆ ಕನ್ವರ್ಟ್ ಮಾಡಿದ್ದು the same one and only John Devaraj. ನೋಡಿದು ಹೆಂಗಿದೆ, it's beautiful. ಒಂದು ಹಳೆಯ ಒಂದು ಬೋಗಿ ಇದೆ. ಯಾರು ಯಾರಾದರೂ ನೋಡಿದರೆ ವೆಲ್ ಆ್ಯಂಡ್ ಗುಡ್. ಯಾರು ನೋಡಿಲ್ಲ ಮಾಲ್ಗುಡಿ ಮ್ಯೂಸಿ ಟೆಲಿ ಸೀರಿಯಲ್ ಅಂತಂದರೆ ಯೂಟ್ಯೂಬಲ್ಲೇ ಇದೆ. ಶಂಕರ್ನಾಗು ನಿರ್ದೇಶನ ಮಾಡಿದಂಥದ್ದು, ಆರ್ ಕೆ ನಾರಾಯಣ್ ಅವರು ಬರೆದಂಥ ಒಂದು ಕತೆ. ದಯವಿಟ್ಟು ಯೂಟ್ಯೂಬಲ್ಲಿ ನೋಡಿ. ಇಂಗ್ಲೀಷು, ಹಿಂದಿ ಮತ್ತು ಕನ್ನಡದಲ್ಲಿದೆ ಅನಿಸುತ್ತೆ. ಎಸ್, ನಾನು ನೋಡಿದ್ದೀನಿ. ಒಂದು ಮೂವತ್ತೈದು ಮೂವತ್ತಾರು ಎಪಿಸೋಡ್ ಇರ್ಬೋದು, ನೋಡಿ. You will get those pre independence ಯಾರಾದ ಒಂದು ಕಥೆಗಳು, ಸಣ್ಣ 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 ಕಟ್ ಕಥೆಗಳು ತುಂಬ ಅದ್ಭುತವಾಗಿದೆ. You can have and ನೋಡಿ, ಅದೊಂಥರ ಎಂಜಾಯ್ ಮಾಡೋದು. Amazing and beautiful thing.
ಸೊ ಮಾಲ್ಗುಡಿ ಮ್ಯೂಸಿಯಂಗೆ ಎಂಟ್ರಿ ಕೊಡೋಣ, ಹೇಗಿದೆ ನೋಡೋಣ. ನೋಡಿ, ಹಾಂ, ಬ್ಯೂಟಿಫುಲ್. ಒಂದು ಎಸ್, ಇವರು ಆರ್ ಕೆ ನಾರಾಯಣ್, ಇವರೇ ಮಾಲ್ಗುಡಿ ಡೇಸ್ನ ಬರೆದವರು. This is R K Narayan, the Swami. ನಮ್ಮ ಮಾಸ್ಟರ್ ಮಂಜುನಾಥ್ ಅವರು ಅದೊಂದು ವೆಲ್ ನೋನ್ ಕ್ಯಾರೆಕ್ಟರ್ ನಮ್ಮ ಮಾಲ್ಗುಡಿ ಡೇಸಲ್ಲಿ. ಸ್ವಾಮಿ ಅನ್ನೋದು ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅಲ್ಲಿದೆಯಲ್ಲ, ಅದು ಆರ್ ಕೆ ನಾರಾಯಣ್ ಬರೆಯೋ ಟೈಮಲ್ಲೇ ಬರೆದಾಗ ಆ ಪುಸ್ತಕ ರೂಪದಲ್ಲಿ ಅದಕ್ಕೆ ಇಲಿಸ್ಟ್ರೇಷನ್ ಮಾಡ್ತಿದ್ದು ಆರ್ ಕೆ ಲಕ್ಷ್ಮಣ್ ಅವರು. ಸ್ವಾಮಿ ಕ್ಯಾರೆಕ್ಟರ್ನ ಮತ್ತು ಎಲ್ಲ ಕ್ಯಾರೆಕ್ಟರ್ನ ಅವರು ಕಾರ್ಟೂನ್ ರೂಪದಲ್ಲಿ ಬರೆದು ಅವ್ರ ತಮ್ಮ ಆರ್ ಕೆ ನಾರಾಯಣ್ ಅವರು ಪುಸ್ತಕದಲ್ಲಿ ಬಿಡ್ತಿದ್ರು. ಇದು ಮೇಕಿಂಗ್ ಆಫ್ ಮಾಲ್ಗುಡಿ ಡೇಸ್ ನೋಡಿದ್ದು ಸೀರೀಸ್ ಎಲ್ಲ ಇಲ್ಲೇ ಶೂಟ್ ಆಗಿದ್ದು. ಎಸ್ ನೋಡಿ, ಇದೆಲ್ಲ ಮಲೆನಾಡು ಭಾಗದಲ್ಲೇ ಊರಲ್ಲಿ ಆ ಟೈಮಿಗೆ ಯೂಸ್ ಮಾಡಿದಂಥ ವಸ್ತುಗಳು ಇದೆಲ್ಲ. ಮಾಲ್ಗುಡಿ ಡೇಸಲ್ಲಿ ಎಪಿಸೋಡಲ್ಲೇ ಪ್ರೀ ಇಂಡಿಪೆಂಡೆನ್ಸ್ ಬರುವಂಥ ಒಂದು ಜಾಗ ಮಾಲ್ಗುಡಿ. ಸೊ ಬೇಸಿಕಲಿ ಮಾಲ್ಗುಡಿ ತುಂಬ ಜನ ಗೊತ್ತು, ಮತ್ತು ಇನ್ನೊಂದ್ಸತಿ ಹೇಳ್ತೀನಿ. ಆರ್ ಕೆ ನಾರಾಯಣ್ ಅವರು ಈ ಎರಡು ಊರು, ನಮ್ಮ ಬೆಂಗಳೂರಿನ ಮಲ್ಲೇಶ್ವರಮ್ಮು ಮತ್ತು ಬಸವನಗುಡಿ, ಮಾಲ್ಗುಡಿ ಅದೆರಡು ಮಿಕ್ಸ್ ಮಾಡಿ ಮಾಡಿದಂಥ ಹೆಸರೇ ಮಾಲ್ಗುಡಿ. ಸೊ ಅದ್ರ ಮುಖಾಂತರ ಕತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಸೊ ಈ ಜಾಗದಲ್ಲೇ ಬೇಸಿಕಲಿ ಮೇಕಿಂಗ್ ಆಫ್ ಮಾಲ್ಗುಡೀಸು ಶಂಕರ್ ನಾಗ್ ಅವ್ರದ್ದು ಅದೆಲ್ಲ ಫೋಟೋಸ್ ಇದೆ. ನಂದು favourite photos, one of the photos ಬಂದ್ಬಿಡುತ್ತೆ. ಹೆಂಗಿದೆ ನಮ್ಮ ಅಣ್ಣವರು ಶಂಕರ್ ನಾಗು, ಶಂಕರ್ ನಾಗ್ ಮಗಳು I guess Kavya. So ಇದೆಲ್ಲ ಮೇಕಿಂಗ್ ಆಫ್ ಮಾಲ್ಗುಡೀಸ್ದು ಫೋಟೋಸ್ ಇದು. ನೋಡಿ, ಈ ಫೋಟೋದಲ್ಲಿ ಶಂಕರ್ ನಾಗ್ ಇದ್ದಾರೆ, ಆರ್ ಕೆ ನಾರಾಯಣ್. ಇದೊಂದು ಎಪಿಸೋಡು, ಈ ಎಪಿಸೋಡು ನೆನಪಿದೆ. ಇಲ್ಲಿ ಶಂಕರ್ ನಾಗ್ ಅವರು ಕಾಸ್ಟ್ಯೂಮ್ನ ಸೆಟ್ ಮಾಡ್ತಿದ್ದಾರೆ ಅಲ್ಲಿ. Beautiful picture, what a legend. ನೋಡಿ, ಇಲ್ಲೊಂದು ಮೇಕಿಂಗ್ ಸೀನ್ಸ್. ಆಲ್ಮೋಸ್ಟ್ ನಾನು ಎಲ್ಲ ಎಪಿಸೋಡು ನೋಡಿದ್ದೀನಿ.
Look at this, what a handsome man, ನಮ್ಮ ಶಂಕರಣ್ಣ. Beautiful. This is a making of Malgudi Days. ಇದೊಂದು ಮೋಸ್ಟ್ಲಿ ಇದು ಸ್ವೀಟ್ ವೆಂಡರ್ ಅಂತ ಒಂದು ಎಪಿಸೋಡ್ ಇದೆ ಅದರದ್ದು. ಇದು ಒಂದು ಎಪಿಸೋಡ್ ಶಂಕರ್ನಾಗ್ ಅವ್ರದ್ದು, ನಾಗರಾವ್ದು. ಸೊ ಇಲ್ಲಿ ಅಮೇಝಿಂಗ್ ಫೋಟೋಸ್ ನೋಡಿ. ಆಲ್ this ಇದೊಂಥರ museum making. So nice. Yes, ಎಷ್ಟು ಅದ್ಭುತವಾಗಿ ಶೂಟ್ ಮಾಡಿದ್ರು ಒಂದು ಎಪಿಸೋಡು. ಮೂವತ್ತೈದು ಮೂವತ್ತಾರಿದೆ. ದಯವಿಟ್ಟು ಎಲ್ಲರೂ ನೋಡಿ. ಒನ್ ಆಫ್ the ನನ್ನ ಫೇವ್ರೆಟು ಮಾಲ್ಗುಡಿ ಡೇಸ್ ಸೀರೀಸು ಯೂಟ್ಯೂಬಲ್ಲಿದೆ, ನೋಡಿ, ಸಖತ್ತಾಗಿದೆ. ಆ ಮೇಕಿಂಗ್ ಮಾತ್ರ ಇವತ್ತಿಗೂ ನಂಗೆ ವಾವ್ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ರು ಗುರು. ಆ ಪ್ರೀ ಇಂಡಿಪೆಂಡೆನ್ಸ್ನ ಹೇಗೆ ತೊಗೊಂಬಂದಿದ್ದಾರೆ ಆ ಕತೆಗಳೆಲ್ಲ ನೋಡ್ತಾ ಇದ್ದರೆ hats off to Shankar Nag, seriously. ಹೊರಭಾಗದಲ್ಲಿ ಮಾಲ್ಗುಡಿ ಕಾಲ್ಪನಿಕವಾದ ಕತೆ ನೋಡಿ. ಮಾಲ್ಗುಡಿ ಎಕ್ಸ್ಪ್ರೆಸ್, ಇದೊಂದು ಮಾಲ್ಗುಡಿ ಕ್ಯಾರೆಕ್ಟರ್ ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ದು ಒಂದು ಇದು ಮಾಡಿದ್ದಾರೆ. ಓಕೆ, ಇದು ನಮ್ಮ ಮಾಲ್ಗುಡಿ ಮ್ಯೂಸಿಯಮ್ಮು ಬ್ಯೂಟಿಫುಲ್ ಆಗಿದೆ. ಸೊ ಶಿವಮೊಗ್ಗದಿಂದ ಹೊಸನಗರ ಅಥವಾ ಈ ಕಡೆ ರೂಟಲ್ಲಿ ಬಂದಾಗ ನಿಮಗೆ ಇದು ನೋಡುವಂಥ ಅವಕಾಶ ಸಿಗುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಒನ್ಸ್ ಅಗೇನ್ ವಿಸಿಟ್ ಕೊಡಿ ಮಾಲ್ಗುಡಿ ಮ್ಯೂಸಿಯಮ್ಮು. ಜೊತೆಗೆ ಶಂಕರ್ ನಾಗ್ ಅವರು ನಿರ್ದೇಶನ ಮಾಡಿದಂಥ ಮಾಲ್ಗುಡಿ ಎಪಿಸೋಡ್ನೂ ನೋಡಿ. You will get to know how great was our Shankaranna ಅಂತ. ಬ್ಯೂಟಿಫುಲ್ ಎಪಿಸೋಡ್ಸ್ ಯೂಟ್ಯೂಬಲ್ಲಿದೆ, ನೋಡಿ. ಓಕೆ, ಸೊ ಬೇಸಿಕಲಿ ಇದೇ ಮೇನ್ ರೈಲ್ವೆ ಸ್ಟೇಷನು ಅರಸಾಳು ಅಂತ. ಈ ರೈಲ್ವೆ ಸ್ಟೇಷನಲ್ಲೇ ಮಾಲ್ಗುಡಿನ ಶೂಟ್ ಮಾಡಿದ್ದು. ಅದರ ಪಕ್ಕದಲ್ಲೇ ಮ್ಯೂಸಿಯಂ ಮಾಡಿದ್ದಾರೆ. ಓ, ಇದೆ ಇದು railway station, Arasalu railway station ನೋಡಿ. ಇದು this is Arasalu railway station. ಇದು ಒರಿಜಿನಲ್ ರೈಲ್ವೆ ಸ್ಟೇಷನು. ಇಲ್ಲಿ ಮಾಲ್ಗುಡಿ ಶೂಟ್ ಆದಂಥ ಜಾಗ. ಬ್ಯೂಟಿಫುಲ್ ನೋಡಿ. So I am at Arasalu railway station. ಸುಮಾರು ಎಪಿಸೋಡು ಮಾಲ್ಗುಡಿ ಡೇಸ್ದು ಶೂಟ್ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಬ್ಯಾನರ್ ಹಾಕಿದ್ದಾರೆ. So beautiful. Yes, hi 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 hi.
ಸೊ ಇವಾಗ ನಾವು ಮಾಲ್ಗುಡಿಯಿಂದ ನಲವತ್ತೈದು ನಲವತ್ತಾರು ಕಿಲೋಮೀಟ್ರ್ ಮುಂದಕ್ಕೆ ಬಂದರೆ ನಮಗೆ ಈ ಥರ ಒಂದು ಸುಂದರವಾದ ಒಂದು ಕೋಟೆ ಸಿಗತ್ತೆ, ಫೋರ್ಟು. ಇದಕ್ಕೆ ನಾವು ನಗರ ಫೋರ್ಟ್ ಅಂತೀವಿ. ಶಿವಪ್ಪ ನಾಯಕರವರು ಕಟ್ಟಿದಂಥ ಒಂದು ಕೋಟೆ, ಹದಿನಾರು ಹದಿನೇಳು ಶತಮಾನದಲ್ಲಿ ಕಟ್ಟಿದಂಥದ್ದು ಇದು ನಗರ ಫೋರ್ಟ್. ಈಗ ನಾವು ನಗರ ಫೋರ್ಟಿನ ಒಳಗೆ ಹೋಗೋಣ. ಈಗ ಎಂಟ್ರಿ ಬಂದು let's see, ಇಲ್ಲಿದೆ ಎಂಟ್ರಿ ನೋಡಿ ಹೇಗಿದೆ. ಸೊ ಓ ಇದು ಎಂಟ್ರಿ, ಇದು ಎಂಟ್ರೆನ್ಸ್. ಸೊ ನೋಡಿ, ಇದು ಬೃಹತ್ಕಾರವಾದ ನಗರ ಫೋರ್ಟ್. ಸೊ ಎಂಟ್ರಿ ಕೊಡೋಣ. ಈ ಫೋರ್ಟ್ದು ಬಾಗಿಲು ಎಂಟ್ರೆನ್ಸ್ ಎಷ್ಟು ದೊಡ್ಡದಿದೆ ಅಂದರೆ, ಇರಿ ನಾನಲ್ಲಿ ನಿಂತಾಗ ಗೊತ್ತಾಗುತ್ತೆ ನಿಮಗೆ. ಇದು ಭಯಂಕರವಾದ ಅಗಲ. ಸೊ ನನ್ನ ಪ್ರಕಾರ ಆನೆಗಳೆಲ್ಲ ಓಡಾಡ್ತಿತ್ತು ಅನ್ಸುತ್ತೆ. ಸೊ ಆ ಕಾ ಕಾಲಘಟ್ಟದಲ್ಲೇ ಅದಕ್ಕೆ ಒಂದು ಎಂಟ್ರೆನ್ಸ್. ಸೊ ಬೇಸಿಕ್ಲಿ ಅಷ್ಟು ದೊಡ್ಡ ಡೋರ್ ಬೇಕಾಗತ್ತೆ, ಚಿಕ್ಕದಾಗಿ ಡೋರ್ ಇಟ್ಟರೆ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಬೃಹತ್ಕಾರವಾದ ಬಾಗಿಲು ಎಂಟ್ರೆನ್ಸ್. ಸೊ ಹಿಂಗೆ ಹೋದ್ರೆ ಮೇಲೆ ನಾವು ಹೋಗ್ತೀವಿ ಯೂಶಲಿ ಹತ್ತನ ಮೇಲ್ವರೆಗೂ. ಈ ಕಡೆ ಆ ಕಡೆ ಒಂದು ವಿಸಿಟ್ ಕೊಟ್ಟು let's go. ನಾವು ಅಲ್ಲಿಂದ ಎಂಟ್ರಿ ಬಂದ್ವಿ. ಫೋಟೋ ಈ ದಿಕ್ಕಲ್ಲಿ ಮೇಲಕ್ಕೆ ಹೋಗೋಣ. ಇದೊಂದು ಕೊಳ ಇದೆ ಹಂಗಿದ್ದಂಗಿದೆ ನೋಡಿ. ಇಲ್ಲಿ ಎರಡು ಕಡೆ ವಾಟರ್ ಸ್ಟೋರಿಂಗ್ ಸಿಸ್ಟಮ್ ಥರ ಇದೆ, ಚೆನ್ನಾಗಿದೆ. ಹಿಂಗೆ ಬಂದರೆ ವಿಶಾಲವಾದ ಒಂದು ಮೈದಾನ ಇದ್ದಂಗಿದೆ. ಇದೊಂಥರ ಮಿನಿ ಪ್ಯಾಲೇಸ್ ಇದ್ದಂಗಿತ್ತು, ಎಲ್ಲ ಪಾಲ್ ಬಿದ್ದೋಗಿದೆ. Let's have a go and look. So ಇದು ಒಂದು ಇನ್ಫಾರ್ಮೇಷನ್, ಇದು ದರ್ಬಾರ್ ಹಾಲು. ದರ್ಬಾರ್ ಹಾಲು ಒಂಬೈನೂರ ನಲವತ್ತ್ಮೂರು, ಸೊ ಏಳ್ನೂರ ಅರವತ್ತಾರು. ಇದು ಸ್ವಲ್ಪ ಉಳ್ಕೊಂಡಿದೆ, ನೋಡೋಣ. ಇದು ಮುಗಿಸ್ಕೊಂಡು ಅಲ್ಲಿ ಮೇಲೆ ಹೋಗೋಣ. ಸೊ
ಏ ಬೇಜಾರು ಪ್ರಶ್ನೆ ಅಲ್ಲ, ನೋಡು. ಇಲ್ಲ ಏನ್ ಮಾಡತ್ರು?
ಇದು
ರಜಾ ಇವತ್ತು.
ದರ್ಬಾರ್ ಹಾಲ್
ನಾವು ನಗರ ಕೋಟೆ ನೋಡ್ತಾ ಇದ್ದೀವಿ.
ನೋಡಿ.
ಹಲೋ.
ಈ ವ್ಯೂ ಪಾಯಿಂಟಿಂದ ಬ್ಯೂಟಿಫುಲ್ ಒಂದು ಕೆರೆ ಕಾಣುತ್ತೆ, ದಟ್ಟವಾದ ಮಲೆನಾಡು ಪ್ರದೇಶ. ಈಗ ನಾವು ಹೋಗ್ಬೇಕಾಗಿದ್ದು ಆ ವ್ಯೂ ಪಾಯಿಂಟ್ಗೆ. ಬೇಡ ಬೇಡ, ಈ ಕಡೆಯಿಂದ ನಿಂತಿರ. ಇಲ್ಲಿಂದ ಇನ್ನೊಂದು ರೂಟ್ ತೊಗೊತಾ ಇದ್ದೀವಿ. ಯೂಶ್ವಲಿ ಈ ದಾರಿಯಿಂದ ಹೀಗೆ ಬಂದು ನಾವು ಇಲ್ಲಿ ಮೇಲಕ್ಕೆ ಹತ್ತಾ ಇದೀವಿ. ಅದು ವ್ಯೂ ಎಂಡ್ ಪಾಯಿಂಟು. ಸೊ ಇದು ಹಿಂದಿನ ಕೋಟೆಯ ಮೆಟ್ಲು. ಹೀಗೆ ಹತ್ಕೊಂಡು ಈಗೊಂದು ಎಂಟ್ರಿ ಆಗುತ್ತೆ. ಅದರ ಆಪೋಸಿಟ್ ಡೈರೆಕ್ಷನ್ ಇನ್ನೊಂದಿದೆ. ಎಸ್, ಹಾಂ, ತುಂಬ ಹೀಗೆ ಸ್ಲೈಡ್ ಇದೆ, ಹತ್ತಾ ಇದ್ರೆ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಮೆಟ್ಲು. ಓಕೆ, ಹೋಗ್ತಾ ಹೋಗ್ತಾ ಹೀಗಾಗತ್ತೆ. ಬನ್ನಿ, the end point. ನಾವೆಲ್ಲ ಮುಂಚೆ ಊರಿಗೆ ಬರೋ ಟೈಮಲ್ಲೇ ಇದೊಂದು ಜಾಗದಲ್ಲಿ ನಿಂತ್ಕೊಂಡು ಫೋಟೋ ಹಿಡಿತಾ ಇದ್ವಿ ಮುಂಚೆಯಿಂದನೂ. ಇದೊಂಥರ ಫೋಟೋ ಶೂಟ್ ಥರ ಜಾಗ. It's very nice. ಈಗ ನಗರ ಕೋಟೆ ನೋಡಿ ಬಂದಾಯಿತು. ಈಗ ನೆಕ್ಸ್ಟ್ ಇಲ್ಲಿಂದ ನಾವು ದೇವಗಂಗಾ ಹೋಗೋಣ. ಇದು ಇಲ್ಲಿಂದ ಐದು ಕಿಲೋಮೀಟರ್, ಫೋರ್ ಪಾಯಿಂಟ್ ನೈನ್ ಅಂತ ತೋರಿಸ್ತಿದೆ, ನೋಡೋಣ. ದೇವಗಂಗೆ ದೊಡ್ಡ ಕೆರೆ ಒಂದು ಆಲ್ಮೋಸ್ಟ್ ಐದು ಕಿಲೋಮೀಟ್ರ್ ಇದೆ. ಸೊ ಅದು ಒಂದು ಶಿವಪ್ಪ ನಾಯಕನ ಕಾಲಘಟ್ಟದಲ್ಲಿ ಮಾಡಿದಂಥ ಒಂದು ಕೆರೆ ಅದು. ರಾಣಿಯರಿಗೆ ಮತ್ತು ಅವರಿಗೆ ಈಜಾಡೋಕ್ಕೆ ಅಂತ ಮಾಡಿರೋದು. ಸೊ ಅದು ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. Let's go. So ಆ ಕೊಳದಲ್ಲಿ ನೀರು ತುಂಬಿ ಎಷ್ಟು ಚೆನ್ನಾಗಿ ಇಂಜಿನಿಯರಿಂಗ್ ಮಾಡಿದ್ದಾರೆ ಅಂತಂದರೆ ನೋಡಿ, ಇಲ್ಲಿಂದ ಈ ಚಾನಲಿಂದ ಇದು ಹಿಂಗೆ ಹರ್ಕೊಂಡು ಹೋಗುತ್ತೆ ನೋಡಿ. ಹರ್ಕೊಂಡು ಹೋಗಿ ಇಲ್ಲಿ ಸ್ನಾನದ ಕೊಳ ಇದೆ. So beautifully designed and planned and engineered ಆ ಕಾಲಕ್ಕೆ ದೇವಗಂಗೆ ಕೊಳ ಅಂತ. ಅಲ್ಲೆಲ್ಲ ತುಂಬ ಜನ ಈಜು ಹೊಡಿತಾರೆ. ನಾವು ಈಜು ಮಾಡೋಣ ಅಂತಿದ್ವಿ, ಈಜಾಡೋಣ ಅಂತಾದರೆ ಕಾಸ್ಟ್ಯೂಮ್ ಇಲ್ಲ, ಬಟ್ಟೆ ಒದ್ದೆ ಆಗುತ್ತೆ. So probably next time. So basically ಏಳು ಕೊಳನೂ ತುಂಬ ಅಲ್ಲಿಂದ. ಅದು ಮೇನಾ ಇದೊಂದ ನೋಡಿ, ಎರಡು ಮೂರು ನಾಲ್ಕು ಐದು ಆರು ಏಳು ಇಷ್ಟು ಫಿಲ್ ಆಗುತ್ತೆ. ಸೊ ಎಸ್, ಬ್ಯೂಟಿಫುಲ್ ಪ್ಲೇಸ್, ಒಂಥರ ತಂಪಿದೆ. ಇನ್ನು ಹತ್ರ ಹೋಗಿ ನೋಡೋಣ ಬನ್ನಿ. ಸೊ ನಾವು ದೇವಗಂಗೆ ಕೊಳಕ್ಕೆ ಬಂದ್ವಿ, ಮುಗೀತು. ಇಲ್ಲಿಂದ ಎಂಟರಿಂದ ಹತ್ತು ಕಿಲೋಮೀಟ್ರಿಗೆ, ಸಾರಿ ಎಂಟರಿಂದ ಒಂಬತ್ತು ಕಿಲೋಮೀಟ್ರಲ್ಲಿ ನಿಮಗೆ ಸಾವಳೆ ಹಕ್ಲು ಮತ್ತು ಚಕ್ರ ಡ್ಯಾಮ್ ಇದೆ. ನೋಡೋಣ, ಸಮಯ ಆಗಿದೆ, ಆಗತ್ತಿಲ್ವ ಟ್ರೈ ಮಾಡೋಣ, ಅದಕ್ಕೂ ಒಂದು ಪ್ಲ್ಯಾನ್ ಮಾಡೋಣ. ಸೊ ಹೀಗೆ ಸ್ವಲ್ಪ ಮುಂಚಿತವಾಗಿ ಬಂದರೆ ಅದನ್ನು ಕವರ್ ಮಾಡೋದು. Beautiful dam, let's see. So ಇನ್ನೊಂದು ಹಿಡನ್ ಜೆಮ್ ಅಂತ ಹೇಳ್ಬೋದು. ಹೀಗೆ ನಾವು ಹೊಸನಗರ ಕಡೆ ಬಂದಾಗ ಒಂದು ಒಳ್ಳೆ ಫೋಟೋಗ್ರಫಿ ಬೇಕು ಅಂತಂದರೆ ರಾಮಚಂದ್ರಪುರ ಮಠಕ್ಕೆ ಪಕ್ಕದಲ್ಲೇ ಒಂಥರ ಸ್ವಲ್ಪ ಒಳಗೆ ಹೋಗ್ಬೇಕು. ಹೋದರೆ ನಿಮಗೆ ಈ ಥರ ಒಂದು ಬೃಹತ್ಕಾರವಾದ ಗೋಮುಖ ಸ್ಟ್ಯಾಚ್ಯೂ ಸಿಗತ್ತೆ. ಹೇಗಿದೆ? ಬ್ಯೂಟಿಫುಲ್ ಅಲ್ಲ? ಹಾಂ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಫೋಟೋಗ್ರಫಿ ಎಲ್ಲ ನೋಡಿರ್ಬೋದು ಇಂಟರ್ನೆಟಲ್ಲೇ. ಇತ್ತೀಚೆಗೆ ಇದು ಗೋಮುಖದ ಸ್ಟ್ಯಾಚ್ಯೂ ನೋಡಿ ಹೇಗಿದೆ. ಇವಾಗ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿಂದ ಈ ಕಿವಿಯಿಂದ ಹತ್ತಿ ಈ ಕಿವಿಲಿ ಇಳಿಯೋಣ. Let's go and explore Gomukha. So ಈ ಕಿವಿ ಒಳಗೆ ಬಂದರೆ ನಮಗೆ ಈ ಥರ ಒಂದು ಸ್ಪೇಸ್ ಸಿಗುತ್ತೆ ನೋಡಿ. ಸಖತ್ತಾಗಿದೆ ಎಂಟ್ರೆನ್ಸು, ಚೆನ್ನಾಗಿದೆ. ನೋಡೋಣ. ಸಖತ್ತಾಗಿದೆ. ಈಗ ಇದು ಇಲ್ಲಿಂದ ನಮಗೆ ಎಕ್ಸಿಟ್. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ.
ನಾನು ಹಿಂದೆ ಕಾಣಿಸ್ತಿದೆಯಲ್ಲ, ಈ ಥರ ಒಂದು ಯಾರೂ ಜನ ಇಲ್ಲ ನೋಡಿ, ತುಂಬ ವಿಶಾಲವಾಗಿದೆ. ಈ ಥರ ಒಂದು ಖಾಲಿ ಜಾಗದಲ್ಲೇ ಗಬ್ಬೆಬ್ಸ್ಬಿಟ್ಟಿರ್ತಾರೆ ಜನ. ಆದರೆ ವಿಶೇಷ ಅಂದರೆ ನಾವು ಮಲೆನಾಡಿನವರು, ಮಲೆನಾಡಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ಯಾವುದೇ ಜಾಗಕ್ಕೆ ಹೋದ್ರೂ ರೋಡಾಗಲಿ ಮನೆಯ ಮುಂದೆ ಆಗಲಿ ಎಲ್ಲೇ ಆಗಲಿ ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ. See, that is maybe Malnad D N L ಇದೆ ಆ ಕಲ್ಚರು. ನಾವು ಕ್ಲೀನಾಗಿರಬೇಕು, ನಮ್ಮ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಂಡಿರಬೇಕು, ಸ್ವಚ್ಛತೆ ಕಾಪಾಡ್ಕೋಬೇಕು ಅಂತ. ಬಟ್ ಅದು ನಾನು ಬೆಂಗಳೂರಲ್ಲಿ ಎಲ್ಲೂ ನೋಡಿಲ್ಲ ಅಂಥ ಒಂದು. ಬೆಂಗಳೂರು ಒಂದು ದೊಡ್ಡ ನಗರ ಆಗಿದ್ರೂ ಯಥೇಚ್ಛವಾಗಿ ಜನ ಇದ್ದಾರೆ, ಎಲ್ಲ ಥರ ಗೌರ್ಮೆಂಟ್ ಫಂಡಿಂಗ್ ಇದೆ, ಕಾರ್ಪೊರೇಷನ್ ಇದೆ, ಮತ್ತು ಎಲ್ಲ ಫೆಸಿಲಿಟೀಸ್ ಇದೆ. ಆದರೂ ಜನ ಕ್ಲೀನಾಗಿ ಇಟ್ಕೊಳೋದಿಲ್ಲ. ಬಟ್ ಮಲೆನಾಡಲ್ಲೇ ಇನ್ಬಿಲ್ಟಾಗೇ ಇದೆ, ನಾವು ಸ್ವಚ್ಛವಾಗಿರಬೇಕು ಅಂತ. ಆಹಾ ಹಾ, ಇಲ್ಲಿ ನೋಡಿ, ಇಲ್ಲಿ ಗೋಮುಖನ. ಇಲ್ಲಿಂದ ನಾನು ಹಿಂದ್ಗಡೆ ನಿಂತು ತೋರಿಸ್ತೀನಿ ನೋಡಿ ಹೇಗಿದೆ, ಬ್ಯೂಟಿಫುಲ್ ನೋಡಿ. ಒಂದು ಈ ಜಾಗ, ಇದು ಬ್ಯಾಕ್ ಸೈಡು ನಿಮಗೆ ಈ ಥರ ಅಷ್ಟು ಸುಂದರವಾಗಿರುವಂಥ ಒಂದು ಕೆರೆ ಇದೆ. ಏನೋ ಖುಷಿ. ಮಲೆನಾಡಂದರೆ ದಕ್ಷಿಣ ಭಾರತದ ಕಾಶ್ಮೀರ ಅಂತ ನಮ್ಮ ಕುವೆಂಪು ಅವರು ಹೇಳಿದ್ದಾರೆ. ನಿಜ ಕೂಡ ಅಷ್ಟು ಅದ್ಭುತವಾಗಿ ಚೆನ್ನಾಗಿದೆ. ಮಲೆನಾಡಲ್ಲಿ ಹುಟ್ಟಿದವರೆಲ್ಲ ಪುಣ್ಯ ಮಾಡಿದ್ದಾರೆ. ಯಾಕಂದರೆ ನಾನು ಹುಟ್ಟಿದ ಮಲೆನಾಡಲ್ಲೇ, ಬೆಳೆದಿದ್ದೆಲ್ಲ ಬೆಂಗಳೂರು. ಸೊ ಹಾಗಾಗಿ I am lucky. So well, ಒಂಥರ ಗಿಫ್ಟೆಡ್. ಇಲ್ಲೇನಾದರೂ ಇಂಥ ಒಂದು ಜಾಗದಲ್ಲಿ ನಾವೇನಾದರೂ ಇದ್ದರೆ ಕವಿಗಳಾಗ್ಬೋದು, ಸಾಹಿತಿಗಳಾಗ್ಬೋದು, ಒಳ್ಳೆ ಕಲೆಗಾರ ಆಗ್ಬೋದು, ಪೇಂಟಿಂಗು, ಆರ್ಕಿಟೆಕ್ಟು ಅಂತ ಇದ್ದವರಂದರೆ ಇಂಥ ಜಾಗದಲ್ಲೇ ಇರಬೇಕು. That is the vibe and spirit ಅಥವಾ ಒಂದು ಎನರ್ಜಿ ಇರುವಂಥ ಜಾಗ ಅದು. ನನ್ ನನಗೆ ಫೀಲ್ ಆಗುತ್ತೆ. ನೋಡಿ ಎಷ್ಟು ವಿಶಾಲವಾಗಿದೆ ಅಲ್ಲ, ಸೂಪರಾಗಿದೆ. ಸೊ ಇಷ್ಟು ನೋಡುವಂಥ ಜಾಗ. ನನಗೆ ಚಕ್ರ ಡ್ಯಾಮು ಮತ್ತು ಸಾವಿಲಕ್ಕ ಡ್ಯಾಮಿಗೆ ಹೋಗೋಕ್ಕೆ ಸಮಯ ಸಾಕಾಗಲಿಲ್ಲ. ಇದು ನೋಡಿಕೊಂಡು ಹಾಗೇ ರಾಮಚಂದ್ರಪುರ ಮಠ ಇದೆ, ಅದನ್ನು ಸಮಯ ಸಿಕ್ಕರೆ ನೋಡಿ. ಗೋಶಾಲೆ ಇದೆ, ತುಂಬ ಅದ್ಭುತವಾಗಿದೆ. ಸೊ ಇದು ಈ ಒಂದು ರೂಟ್ ಸ್ಟ್ರೆಚಲ್ಲಿ ನಿಮಗೆ ಸಿಗುವಂಥ ಜಾಗ. ಸೊ ಇಲ್ಲಿಗೆ ನನ್ನ ವ್ಲಾಗ್ದು ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.